ಎಲ್ಲರೂ ಕೇಳ್ತಿದ್ರ ನೀವು ವಾರ್ಗಿತಿಲಿ ನೀವು ವಾರ್ಗಿತಿಲಿ ಅಂತ. ಇವರೇ ನಾವು ವಾರ್ಗಿತಿ. Chandana always Bigg Boss fan ಅಂತ. Hey guys, welcome back to my new vlog. ಇವತ್ತು ನಾನು ನನ್ನ ತಮ್ಮ ಇಬ್ರು ಕ್ಯಾಂಟೀನ್ ಹೋಗ್ತಾ ಇದೀವಿ ಹಾಸನ್ಗೆ. ಇವನ್ಗೆ ಇವತ್ತು ಮಧ್ಯಾಹ್ನ ಕ್ಲಾಸ್, ಇವತ್ತು ಟೆಂತ್ ಎಕ್ಸಾಮ್ ನಡೀತಾ ಇದೆ ಅಂದ್ಬಿಟ್ಟು ಇವನ್ಗೆ ಮಧ್ಯಾಹ್ನ ಅದೇ ಟೆಂತ್ ಎಕ್ಸಾಮ್ ನಡೀತಿದೆ ಅಂದ್ಬಿಟ್ಟು ಮಧ್ಯಾಹ್ನ ಒಂದೂವರೆಯಿಂದ ಕ್ಲಾಸ್ ಇದೆ.
ಅಲ್ಲ, ಎಸ್ ಎಲ್ ಸಿ.
ಸೊ ಅಷ್ಟರಲ್ಲಿ ನಾವು ಹೋಗ್ಬಿಟ್ಟು ಬರಬೇಕು. ಬಂದ್ಮೇಲೆ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಆ್ಯಂಡ್ ಕ್ಯಾಂಟೀನಲ್ಲಿ ನಮಗೆ ಐಟಮ್ಸ್ ಎಷ್ಟು ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ಹಾಸನಲ್ಲಿ ತುಂಬಾ ರೇರ್ ಐಟಮ್ ಸಿಗೋದು. ಪೆನ್ಸಿಲ್ ಒಳಗಡೆ ತಗೋ. ಬಾಯ್ ಮೋಕ್ಷ ಯಶಿಕಾ, ಇವತ್ತಿಲ್ಲ ಫಸ್ಟ್ ಟೈಮ್ ನನ್ನ ಬಿಟ್ಬಿಟ್ಟು ಹೋಗಮ್ಮ ಅಂತ ಹೇಳಿರೋದವಳು. ಓಕೆ ಬಾ ಹೋಗೋಣ, ಟೈಮ್ ಇಟ್ಟು. Hi dude. Hi dude, how you dude? ನಾನು ಪ್ಯಾಂಪರ್ಸ್ ಹುಡುಕ್ತಾ ಇದ್ದೀನಿ ಗೈಸ್, ನಮಗೆ ಎಕ್ಸೆಲ್ಲೇ ಸಿಗ್ತಾ ಇಲ್ಲ ಇಲ್ಲಿ. ಆಯ್ತಾ? ಹಾಂ, ನನ್ನ ಫೋನ್ನೇ ಎತ್ತಾಕಕ್ಬಿಡ್ತಾನಲ್ಲ. ಅದ್ರೊಳಗಡೆ ನೀನು ಬೇಡ ಬಿಡು, ಹಿಂಗೆ ಡಿಕ್ಕಿಗೆ ಇಟ್ಬಿಡೋಣ. ನಾವು ನಮಗೂ ತಗೊಂಡು ಸಾತನಹಳ್ಳಿಗೂ ತಗೊಂಡು ಹೋಗ್ಬೇಕು. ಅದಕ್ಕೆ ಇಲ್ಲ ಹಾಸನ್ಗೆ ಬಂದ್ಬಿಟ್ವಿ. ಹಾಸನ್ಗಿಂತನೂ ಮೈಸೂರು ಬ್ಯಾಂಗ್ಳೂರ್ ಕಡೆ ತುಂಬ ಜಾಸ್ತಿ ಇರುತ್ತೆ ಪ್ರಾಡಕ್ಟ್ಸ್.
ಡೆಲ್ಲಿಲಿ ಅದಕ್ಕಿಂತ ಜಾಸ್ತಿ ಐತೆ.
ಡೆಲ್ಲಿಲಿ ಡೆಲ್ಲಿಲಿ ಇದ್ದಾಗ ನಮಗೆ ಅಲ್ಲೇ ಇತ್ತಲ್ವಾ, ನೀವು ನೋಡಿರ್ತೀರ ವಿದೇಶದಲ್ಲಿ, ಅದೇ ಒಂದೇ ಬೌಂಡ್ರಿ ಒಳಗಡೆ ಇತ್ತು. ನೀಟಾಗಿ ಜೋಡಿಸ್ಬೇಕು ಮನೆ, ಹಿಂಗಲ್ಲ. ಇದನ್ನ ಒಳಗಡೆ ಕೊಟ್ಬೋಗಿ, ನಾನು ಜೋಡಿಸ್ತಿರ್ತೀನಿ ಬಿಡು, ನಾನು ಜೋಡಿಸ್ತೀನಿ ಬಾ. ಇದನ್ನ ಒಳಗೆ ಕೊಟ್ಬಾ.
ನನಗೆ ಎಕ್ಸೆಲ್ ಸಿಗ್ಲಿಲ್ಲ ಪ್ಯಾಂಪರ್ಸು. ಮುಂಚೆ ಎಲ್ಲ ಏನು ಮಾಡ್ತಿದ್ವಿ ಗೊತ್ತಾ, ನಾನು ಆವಾಗ ನಾನು ನನ್ನ ಹಸ್ಬೆಂಡ್ ಜೊತೆಗೆ ತುಂಬ ಹೊಸ್ದಾಗಿ ಬರ್ತಿರುವಾಗ ಏನೆಲ್ಲ ಬೇಡ ಅದನ್ನೇ ತಗೋತಿದ್ದೆ ಆ್ಯಕ್ಚುಲಿ. ಒಂದ್ಸರಿ ಟ್ರೈ ಮಾಡೋಣ ಟ್ರೈ ಮಾಡೋಣ ಅಂತ. ಬಟ್ ಇವಾಗ ಅಭ್ಯಾಸ ಆಗೋಗಿದೆ, ಏನು ಬೇಕೋ ಅಷ್ಟು ಮಾತ್ರ ತಗೊಳ್ಳೋವಂಥದ್ದು. ಇಷ್ಟು ಐಟಮ್ಸ್ಗೆ ನನಗೆ ಫೈವ್ ತೌಸಂಡ್ ಆಯಿತು.
ಟೈಪ್ ಸಮಥಿಂಗ್.
ಇವಾಗ ಊಟ ಮಾಡ್ಕೊಂಡು ಹೋಗ್ಬೇಕಾ?
ನಿನ್ನ ಇಷ್ಟ.
ಇರ್ಲಿ ಹೇಳು.
ಇರ್ಲಿ, ಮಾಡೋದಲ್ವಾ?
LuvLap ನಾನು ಹೇಶಿಕನ್ಗೆ ಅಂತ ಹೇಳ್ಬಿಟ್ಟು ಎಲಿಗೆಂಟ್ ಸ್ಕೂಟರ್ ತರಿಸಿದ್ದೀನಿ. ಇದು three wheel kick scooter with L E D lights ಬರುತ್ತೆ. ತುಂಬಾ ಕೇಳ್ತಾ ಇದ್ಲು ನನ್ಗೆ ಈ ಥರದೊಂದು ಬೇಕು ಬೇಕು ಅಂತ, ಅದಕ್ಕೆ ತರ್ಸ್ಕೊಟ್ಟಿದ್ದೀನಿ. ಆ್ಯಂಡ್ ಇದ್ರಲ್ಲಿ ಏನು ಗೊತ್ತಾ, ಪವರ್ಫುಲ್ ಪುಷ್ ಬ್ರೇಕ್ ಇದೆ. ಆ್ಯಂಡ್ ಈ ಒಂದು ಸ್ಕೂಟರ್ ವೆಯ್ಟ್ ಕೆಪಾಸಿಟಿ ಬಂದು ನಿಮಗೆ ಸೆವೆಂಟಿ ಕೆ ಜಿಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ದೊಡ್ಡವರು ಯೂಸ್ ಮಾಡ್ಬೋದು. ತ್ರೀ ಟು ಟೆನ್ ಇಯರ್ಸ್ ಒಳಗಡೆ ಇರುವಂತಹ ಮಕ್ಕಳು ಇದನ್ನ ಯೂಸ್ ಮಾಡ್ಬೋದು. ಈಸಿಯಾಗಿ ಗ್ರಿಪ್ ಆಗುವಂತ ಹ್ಯಾಂಡಲ್ ಬಾರ್ಸ್ ಇದೆ. ಸೊ ಅದು ಯಾವುದೇ ರೀತಿ ಹ್ಯಾಶ್ ಆಗಿಲ್ಲ, ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಬಹುದು. ಔಟ್ಡೋರ್ಸ್ ಅಲ್ಲಂತೂ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಬೋದು. ಬೇಗ ಕ್ವಿಕ್ ಆಗಿ ಬ್ರೇಕ್ ಸಹ ಹಿಡಿಯುತ್ತೆ. ಇದರಲ್ಲಿ ನಮಗೆ ಫೋರ್ ಅಡ್ಜಸ್ಟಬಲ್ ಹೈಟ್ ಲೆವೆಲ್ಸ್ನ ಕೊಟ್ಟಿರ್ತಾರೆ. ನೀವು sixty three centimetre, sixty eight, seventy three, seventy eight centimetre ವರೆಗೂ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಬೆಳೆಯುವಂತ ಮಕ್ಕಳಿಗೆ ಇದೊಂದು ಸ್ಮೂತ್ ರೈಡ್ ಅಂತಾನೆ ಹೇಳ್ಬೋದು. ಹಾಗೇನೆ ಇದರಲ್ಲಿ ಒಂದು ವೈಡ್ ಡೆಕ್ ಇದೆ, ತರ್ಟೀನ್ ಸೆಂಟಿಮೀಟರ್ ವರೆಗೂ ವಿಡ್ತ್ ಇರುತ್ತೆ. ಸೊ ಹಾಗಾಗಿ ಆರಾಮ್ಸೆ ನಾವು ಅಲ್ಲಿ ಒಂದು ಕಾಲ್ನ ಇಟ್ಕೊಂಡು ಓಡಿಸಬಹುದು. ಇದು ಬಂದು ಅಲ್ಯೂಮಿನಿಯಂ ಅಲಾಯ್ ಇರುತ್ತೆ ಇದರಲ್ಲಿ. ಸೊ ಹಾಗಾಗಿ ಏನು ನಿಮಗೆ ಕಬ್ಣ ಅದು ಇದು ಅಂತ ಏನು ಅನ್ಸೋದಿಲ್ಲ. ಅಂಡ್ ಲೈಟ್ ವೆಯ್ಟ್ ಆಗಿರುತ್ತೆ, ಯೂಸ್ ಮಾಡಬಹುದು. ಹಾಗೇನೆ ಅಡ್ಜಸ್ಟಬಲ್ ಹ್ಯಾಂಡಲ್ ಬಾರ್ ಇರೋದ್ರಿಂದ ನಾವು ಫೋಲ್ಡ್ ಮಾಡಿ ಸಹ ಒಂದ್ ಕಡೆ ಅದನ್ನ ಇಡಬಹುದು. ಹೀಗೆ ಅದು ನಿಂತ್ಕೊಳ್ಳೇಬೇಕು ಅಂತ ಏನಿಲ್ಲ. ಹಾಗೇನೆ ಕ್ರಾಸಿಂಗ್ ಸಹ ಇದರಲ್ಲಿ ಮಾಡ್ಕೋಬಹುದು, ತುಂಬಾ ಈಸಿ ಆಗಿರುತ್ತೆ. ಡಿಸ್ಕ್ರಿಪ್ಷನ್ ನಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ, ಹೋಗಿ ಬೈ ಮಾಡಿ. ಅಯ್ಯೋ ಯಾಕೋ ಬಿಡೋದಿದ್ರೆ ಇರುತ್ತೆ
ಇದು ಬೇಡ.
ಮಗನೇ. ಮಿಲ್ಟ್ರಿ ಹೋಟೆಲ್ಗೆ ಬಂದು ಕರ್ಕೊಂಡು ಬಂದು ನಾನ್ ವೆಜ್ ಬೇಕಕ್ಕ ನನಗೆ, ನಾನ್ ವೆಜ್ಜು ಅಂದ.
ಹಾ, ನಾನ್ ಕೇಳಿದ ನೀನ್ ಕೇಳಿದ್ದು.
ಸ್ಟ್ಯಾಂಡರ್ಡ್ ಹೋಟೆಲೇ ಬೇಕು ಅಕ್ಕ ಅಂತಾನೆ.
ನಾನು ಪ್ಯೂರ್ ವೆಜ್ ಹೇಳಿದ್ದೆ ಗೈಸ್.
ಆ ಎಂಥದ್ದು ಇಲ್ಲ, ಸ್ಟ್ಯಾಂಡರ್ಡ್ ಹೋಟೆಲ್ ಇಲ್ವಾ ಅಕ್ಕ ಅಂತಾನೆ ಮಗನೇ. ಇವಾಗ ಊಟ ಮಾಡಿಕೊಂಡು ಬೇಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ನಮ್ಮ ಅಪ್ಪನಿಗೆ ಲಂಚ್ ಕೊಡಬೇಕು. ಅವರು ಡ್ಯೂಟಿಯಿಂದ ಬರ್ತಾ ಇದ್ದಾರೆ ಹಾಸನಿಂದ, ನಾವು ಹಾಸನಿಂದಲೇ ಹೋಗ್ತಾ ಇದ್ದೀವಿ.
ಲಂಚ್
ಹೋಗಿ ಅಪ್ಪನಿಗೆ ಲಂಚ್ ಕೊಟ್ಟು ಅದಾದಮೇಲೆ ಇವತ್ತು ಹೇಶಿಕನ್ಗೆ ನಾನು ಏನೋ ಒಂದು ತರಿಸಿದ್ದೀನಿ.
ಇಲ್ಲ.
ಹೇಶಿಕ ಮತ್ತು ಮೋಕ್ಷಿಕನ್ಗೆ ಇಬ್ಬರಲ್ಲಿ ಒಬ್ರದ್ದು ನಾನು ತೋರಿಸ್ತೀನಿ ಇವತ್ತು ಈ ಒಂದು ಬ್ಲಾಗಲ್ಲಿ. ಇಬ್ರಿಗೂ ಆನ್ಲೈನಿಂದ LuvLap ಅವರಿಂದಲೇ ನಾನು ತರಿಸಿರೋದು ಪ್ರಾಡಕ್ಟ್ ಅದು. ಸೊ ಒಬ್ಳಿಗೆ ಸ್ಕೂಟರ್ ತರಿಸಿದ್ದೀನಿ, ಇನ್ನೊಬ್ರಿಗೆ ವಾಕರ್ ತರಿಸಿದ್ದೀನಿ. ವಾಕರ್ನ ನಾನು ತರಿಸಲೇಬೇಕು ಅಂತ ತರಿಸಿದ್ದೀನಿ, ಅವಳನ್ನ ಹಿಡಿಯೋಕ್ಕಾಗಲ್ಲ ನನ್ನ ಕೈಯಲ್ಲಿ ಅವಳನ್ನ. ಆ್ಯಂಡ್ ಇನ್ನೊಂದು ಏನಂದರೆ ಗೈಸ್, ನಾನು ಮೊನ್ನೆ ಒಂದು ವ್ಲಾಗ್ ಹಾಕಿದ್ದೆ, ಅದರಲ್ಲಿ ಸ್ಟೇರಿಂಗ್ ಮೇಲೆ ಪಾಪ ಕೂಸ್ಕೊಂಡಿದ್ದೆ, ಪಬ್ಲಿಕ್ ಟಿವಿಲೆಲ್ಲ ಬಂದ್ಬಿಟ್ಟಿದೆ. ಏನು ಏನು ಅಂದರೆ ನಾನು ಓಕೆ, ನಾನು ತಪ್ಪು ಮಾಡಿದ್ದೀನಿ ಓಕೆ, ಬಟ್ ನನಗೂ ಕಾನ್ಷಿಯನ್ಸ್ ಇದೆ ನನ್ನ ಮಗುನ ನಾನು ಹೆಂಗೆ ನೋಡ್ಕೋಬೇಕಂತ. ಅಲ್ಲಿ ಯಾವುದೇ ಗಾಡಿನ ಬಂದಿಲ್ಲ, ಅದು ಬಂದಿದ್ರೆ ನನ್ಗೆ ಗೊತ್ತಿತ್ತು ಇನ್ನೊಬ್ರು ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ನಾನು ಅದನ್ನು ವೀಡಿಯೋ ಮಾಡಿರೋದು ಜಸ್ಟ್ ನನ್ನ ರೋಡ್ ಸೈಡಲ್ಲಿ ನನ್ನ ಮನೆ ಹತ್ರ ಬರುವಾಗ.
ಅದು ಒಂದು ಸ್ವಲ್ಪ ದೂರ ಅಷ್ಟೇ ನಾನು ಮಾಡಿರೋದು, ಅದನ್ನು ತೊಗೊಂಡೋಗಿ ದೊಡ್ಡ ನ್ಯೂಸ್ ಮಾಡಾಕ್ಬಿಟ್ಟಿದ್ದಾರೆ. ಮಾಡಲಿ, ಪರವಾಗಿಲ್ಲ, ನಾವು ಡಿ ಬಾಸ್ ಫ್ಯಾನ್ಸ್ ಆಗಿರೋದ್ರಿಂದ ಪಾಸಿಟಿವ್ ಆರ್ ನೆಗೆಟಿವ್ ಒಟ್ಟಿನಲ್ಲಿ ನ್ಯೂಸಲ್ಲಿ ಅಂತ ಇರ್ತೀವಿ. ಇರೋಣ ಬಿಡಿ, ಏನೂ ಮಾಡೋಕ್ಕಾಗಲ್ಲ. ಫೈನ್ ಹಾಕಿದ್ರೆ ಕಟ್ತೀನಿ. ನೆಕ್ಸ್ಟ್ ಟೈಮಿಂದ ಈ ಥರ ಮಾಡಲ್ಲ. I am very sorry. ನನಗೆ ಇಷ್ಟೊಂದು ದೊಡ್ಡದಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ನಾನು ಎಲ್ಲೂ ಇನ್ಸ್ಟಾಗ್ರಾಮಲ್ಲಿ ಹಾಕಿರಲಿಲ್ಲ, ಬಟ್ ಆದರೂ ಅದನ್ನು ತೊಗೊಂಡು ನ್ಯೂಸಲ್ಲಿ ಹಾಕಿದ್ದಾರೆ. ನಾನು ಸಾರಿ ಕೇಳ್ತೀನಿ, ನಾನು ನೆಕ್ಸ್ಟ್ ಟೈಮಿಂದ ಆ ಥರ ಮಾಡೋದಿಲ್ಲ. ಸೊ ಇವಾಗ ಮನೆಗೆ ಹೋಗ್ಬೇಕು ಊಟ ಮುಗಿಸ್ಕೊಂಡು. ಕಿಸಿ ಕಿಸಿ ನಾನೇನೆ.
Thanks.
Thank you, thank you sir, thank you sir, thank you.
ನೀವು ನೀಟಾಗಿದೆ, ತುಂಬ ಖುಷಿ ಆಗ್ತದೆ.
ಬನ್ನಿ ಗೈಸ್, ಇಲ್ಲಿ ಯಾರು ಮಿಲ್ಟ್ರಿ ಹೋಟ್ಲ್ ಇದ್ರೆ ನೋಡಿ, ಅಲ್ಲಿ ಹಾಸನ್ ಗೌಡ್ರು ಮಿಲ್ಟ್ರಿ ಹೋಟೆಲಲ್ಲಿ ಬನ್ನಿ, ಚೆನ್ನಾಗಿ ಸರ್ವ್ ಮಾಡ್ತಾರೆ ಪಾಪ. ನಾನು ಫ್ಯಾಮಿಲಿ ಫ್ಯಾಮಿಲಿ ರೂಮಲ್ಲಿ ಕೂತಿದ್ದೀನಿ, ಆಮೇಲೆ ಅದನ್ನು ಕಮೆಂಟ್ ಮಾಡಬೇಡಿ. ಚೆನ್ನಾಗಿದೆ ಊಟ, ಚೆನ್ನಾಗಿದೆಯಾ?
ಕೊಂಡ ಬಂದಕ್ಕ ಊಟ ಅಕ್ಕ ಕಿತ್ತಾಕ್ಬಿಟ್ರು.
ಗಾಬರಿ ಬಿದ್ದೋಗ್ಬಿಟ್ವಿ ನಾವು, ಏನಪ್ಪ ಹೊಡೆದ್ಗಿಡ್ದು ಬಿಟ್ರೆ ಏನು ಮಾಡೋದು ಇವರು ಅಂತ. ಆಮೇಲೆ ಇಲ್ಲ ಅಕ್ಕ ನಿಮ್ಮ ಫ್ಯಾನ್ ಅಂತ ಚೆನ್ನಾಗಿದೆ, ಖುಷಿಯಾಗಿದೆ. ಬಟ್ ಸಿಕ್ಕಿದಾಗ ಆದರೆ ಮಾತಾಡ್ಸಿ, ನಾನು ಮಾತಾಡಿಸ್ತೀನಿ, ಎಕ್ಸೈಟಾಗಿ ಮಾತಾಡ್ಸ್ಬಿಟ್ರೆ ನನಗೆ ಗಾಬರಿ ಆಗಿ ಹೋಗ್ಬಿಡ್ತೀನಿ, ಏನು ಹೊಡೆದು ಬಿಡ್ತಾರೆ ಇವರು ನನಗೆ ಅಂತ. ಊಟ ಮಾಡಿ ಊಟ ಮಾಡಿ ಹೋಗೋಣ.
Thank you.
ಊಟ ಮಾಡೋದು ಬಿಟ್ಟು ಹೋಗಿದ್ದೆ ಗೈಸ್. ಅಷ್ಟು ನನಗೆ ಅಭಿಮಾನ ತೋರಿಸಿದವ್ರಿಗೆ ಅಭಿಮಾನ ತೋರಿಸ್ತೀನಿ ನಾನು. ಅಣ್ಣ ಸಾಕಣ್ಣ, ನಾನು ಊಟ ಮಾಡೋದು ಬೇಡ ಅಣ್ಣ, ಕೆಳಗೆ ತೋರ್ಸು ಹೋಗು ತಿಂದಾದ್ಮೇಲೆ. ಆಗಿದೆ.
ಅಕ್ಕ, ನಿಮ್ಮ ಸ್ವಂತ ಊರು ಇಲ್ಲಿದಾ?
ಹ್ಞೂ, ಹಾಸನ್ ಚನ್ನರಾಯಪಟ್ಟಣ ನಮ್ಮದು.
ಹೌದಾ?
ನಾವಿಲ್ಲಿ ಮಿಲ್ಟ್ರಿ ಕ್ಯಾಂಟೀನ್ ಇದೆಯಲ್ಲ ಆರ್ಮಿದು, ಅಲ್ಲಿಗೆ ಬರ್ತಿರ್ತೀವಿ.
ಹಾಂ, ಹೌದಾ?
ಹ್ಞೂ,
ಅಕ್ಕ
ಆಟೋಗ್ರಾಫ್ನ ಏನಂತ ಕೊಡ್ಲಿ?
ಅಕ್ಕ ಯಾವ್ದಾದ್ರು ಶೂಟಿಂಗ್ ಇದ್ರೆ ನನಗೂ ಹೇಳಕ್ಕೆ ಚಾನ್ಸ್ ಏನಾಗಿದೆ?
ಮಾಡ್ತೀರಾ?
ನಿಜವಾಗ್ಲೂ ತುಂಬ ಆಸಕ್ತಿ ಅಕ್ಕ. ಹಾಗೆ ನಿನ್ನ ನಂಬರ್ ಹಾಕ್ಬಿಡಿ ಅಕ್ಕ.
ಹಾಂ, ಹಾಕಿದ್ದೀನಿ. Chandana always D Boss fan ಅಂತ. ಬೀಡೆಲ್ಲ ಚೆನ್ನಾಗಿ ತಿನ್ಕೊಂಡು ಇವಾಗ, ಥೂ ಗೊಜ್ಜೆ ನನ್ನ ಮಗನೇ, ಬೀಡ ಚೆನ್ನಾಗಿ ತಿನ್ಕೊಂಡು ಇವಾಗ ಹೊರಟ್ವಿ ಮನೆ ಕಡೆಗೆ. ಆಯ್ತಾ ಆಯ್ತಾ? ಇಡೀರಿ ಇಡೀರಿ.
ತಡ್ಕೊಂಡು
ಹ್ಞೂ, ಸಾಕು ಸಾಕು. ತಗೋ ಫೋನ್ ತಗೋ. ಓ ಅಣ್ಣ ಇಳಿದ ತಕ್ಷಣ ಯಶು, ಯಾರಾದ್ರೂ ಹಿಂಗೆ ಪಾರ್ಕ್ ಮಾಡೋದು ನೋಡಿದ್ದೀರಾ? ನಾನು ಇವತ್ತು ಹೆಂಗೆ ಪಾರ್ಕ್ ಮಾಡಿದ್ದೀನಿ.
ಮಚ್ಚಿ ಮೋಕ್ಷ.
ಈಗ ಬರ್ಲಿಲ್ಲ ಅಪ್ಪಾಜಿ ನಾಯಿ ಟೈಮ್ ಆಗೋದೈತೆ. ಕುತ್ಕೋ ಕುತ್ಕೋ, ಬೇಗ ಬೇಗ ಬೇಗ.
ಏನಂತಿಲ್ಲ ಮಗರೇ? ಏನು?
ಏನ್ನ ಕ್ಯಾಂಟೀನಿಂದನಾ ತಂದೆ ಏನೇನೋ. ಸೊ ಏನ್ ಬಿಚ್ಚನ?
ಬಿಚ್ಚಕ್ಕ. ಲೈಟ್ ಬರ್ತೈತೆ ಅಕ್ಕ.
ಬೇರೆದ ಬೇಕಾ ನಿನ್ಗೆ?
ಹ್ಮ್ ದೇರ್ ಬರ್ತೈತಾ?
ನಿಂಗೆ ಬೇರೆ ಡ್ರೆಸ್ ಬೇಕಮ್ಮ? ಲೈಟು ಬರುತ್ತೆ,
ಹ್ಮ್
ಫಿಕ್ಸ್ ಮಾಡು. ಜಾಸ್ತಿ ಸ್ಪೀಡಾಗಿ ಹೋದ್ರೇನೆ ಬರುತ್ತೆ ಲೈಟು.
ಅಮ್ಮ ಅಮ್ಮ ಬಿಚ್ಚು.
ಇದು ನಿಂಗೆ ಡೈಪರ್.
ಅಲ್ಲ, ಅಲ್ಲಿ ಅದು ಬಾಟ್ಲು.
ಯಾವುದು ಇದಾ?
ಏರ್ ಫ್ರೆಶ್ನರ್.
ರೂಮ್ ಫ್ರೆಶ್ನರ್ ತಾಳೆ, ಫ್ರೆಶ್ನರ್, ರೂಮ್ ಫ್ರೆಶ್ನರ್ ಹೊಡೆಯೋದು ತಾಳೆ.
ಮುಡು.
ಯಶಿಕ ನಾ ಗುಡ್ಗರ್ಲ್ ಅನ್ಕೊಂಡಿದ್ದೆ.
ಇವತ್ತು ಗೊತ್ತೈತಿತ್ತು ಬೆಡ್ಗಲ್. ಏ ಸಿಕ್ಕೊಂದು ಒಳ್ಳೆ ಒಳ ಹೊಸ ಸ್ಕೂಟರ್.
ಅಮ್ಮ ಸರ್ಪ ಆಯ್ತಾ ಇಲ್ವಾ?
ಎಲ್ಲೈತೆ? ತಂದಿದೀಯಾ?
ಹ್ಮ್
ತಂದ್ಬಿಟ್ಟು ಯಾಕೆ ಕೇಳ್ತಾ ಇದೀಯಾ?
ಕೊಡೋಣ ಬೇಡ ಅಂತ. ಇಲ್ಲೋ ಇಲ್ಲಿಗೆ ಮೂರು, ಅಲ್ಲಿಗೆ ಮೂರು. ನೆಕ್ಸ್ಟ್ ಟೈಮ್ ತಗೊಬರೋಣ ಬಿಡು.
ನೀನು ನಾನು ಆಸೆ.
ಇವಾಗ ಸಾತನಹಳ್ಳಿಗೆ ಹೋಗ್ತಿದೀವಿ, ಆಮೇಲೆ ಹೊಸ ಮನೆ ಹತ್ರ ಹೋಗ್ಬೇಕು. ಮನೆ ನಮ್ಮ ಮನೆ ಯಾರಿಲ್ವಲ್ಲ ಅಮ್ಮ? ಓಪನ್ ಆಗಿದೆ, ಓಪನ್. Welcome Yashika, welcome.
ಎಲ್ಲಕ್ಕ?
ಎಲ್ಲಕ್ಕ? Welcome welcome. ಅಳಿ ಅಂದ್ರೆ
ಕೊಡ್ಸಿ.
ನೋಡಿ ಹೆಂಗ್ ಹೆಂಗ್ ಬೈತಾನೆ.
ನೀರು.
ಏನಾರ ಎರಡು ಮಕ್ಳಿಗೆ ನೀನು ಹೆಂಗ್ ಆಡಿಲ್ಲ.
ಎಲ್ಲ ಮಾಡಿರೋ ತೋರಿಸ್ತೀನಿ, ಶೂಟಿಂಗ್ ಮಾಡಿರೋದು ಒಂದು.
ತಡಿ ತೋರಿಸ್ತೀನಿ. ನಮ್ ಕಿಶೋರಿ ಆಟಾಡ್ತಾವನೆ. ಮಾಡವ ಕೇರವ ಕೇರು.
ಅಯ್ಯೋ.
ಸಾಕ್ ಬಿಡು. ಎಲ್ಲಾರು ಕೇಳ್ತಿದ್ದೀರಾ ನಿಮ್ ವಾರ್ಗೀತಿಯಲ್ಲಿ ನಿಮ್ ವಾರ್ಗೀತಿಯಲ್ಲಿ ಅಂತ. ಇವರೇ ನಮ್ಮ ವಾರ್ಗೀತಿ. ನೆಕ್ಸ್ಟ್ ವ್ಲಾಗಲ್ಲಿ ಇಬ್ರು ಸೇರ್ಕೊಂಡು ಒಂದು ಕುಕಿಂಗ್ ವ್ಲಾಗ್ ಮಾಡ್ತೀವಿ ಬಿಡಿ. ಹ್ಮ್ ಸಾಕ್ ಬಾ, ಎದ್ ಬಾ ಹೋಗೋಣ ಹೊಸ ಮನೆಗೆ. ಏಯ್ ಯಶಿಕಾ, ಯಶಿಕಾ ಎದ್ ಬಾ ಹೋಗೋಣ. ಅಜ್ಜಿ ಬಂದಿಲ್ಲಲ್ಲ, ಅಜ್ಜಿ ಬಂದ್ಮೇಲೆ ಬರೋಣ ಬಾ. ಇದು ಇದು ನಮ್ಮ ಹಸ್ಬೆಂಡ್ ಮನೆನಾ? ಇದು ನಮ್ಮ ಅಪ್ಪನ ಮನೆ. ಇವಾಗ ಹೋಯ್ತಿ ನೋಡಿ.
Zoom five X.
ನಮ್ ಹೀರೋ ಯಾರೋ ಹೋಗ್ತಾ ಇದಾರೆ.
ಅಣ್ಣ ಹೋಗೋಣ ಅಣ್ಣ ಬಳವಣ್ಣೆ
ಇದೇ ನಮ್ಮ ಮನೆ. ಸೌತೆಕಾಯಿ ಸೌತೆಕಾಯಿ.
ನಂಗಂದೆ
ಹ್ಞೂ, ಇನ್ನೊಂದೆರಡು ಕುಡಿ.
ಇಲ್ಲೇ ಅಂತಾನೆ.
ಹ್ಞೂ, ಡ್ಯೂಟಿಗೆ ಹೋಗೈತೆ. ಇಲ್ಲೇ ಸೈಡ್ಗೆ ಎತ್ತಿಡೆ. ನಾವು ಕಾರಲ್ಲಿ ಹೋಗ್ತಾ ಇದೀವಿ, ಅವನು ಎಲಿಮೆಂಟ್ ಸ್ಕೂಟರ್ ಅಲ್ಲಿ ಹೋಗ್ತಾ ಇದ್ದಾನೆ. ಗುದಿಸ್ಬಿಡೋಣ ಗೈಸ್, ಜಾಸ್ತಿ ಆಡ್ತಾನೆ. ಗುಚ್ಚಿ ಗುಚ್ಚಿ ಗುಚ್ಚಿ. Okay okay. ನಮ್ಮ ಮನೆ ಮುಂದೆ ವ್ಯೂ ಚೆನ್ನಾಗಿದೆ ಅಲ್ವಾ ಗೈಸ್? ರೋಡಲ್ಲಿ ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಇಲ್ಲಿ ಬಂದ್ಮೇಲೆ ರೀಲ್ಸ್ ಅಂದ್ರೆ ರೀಲ್ಸ್ ಇಲ್ಲಿ ನೋಡಿ. ಅಷ್ಟ್ರಲ್ಲಿ ಮಕ್ಳೆಲ್ಲ ಸ್ಕೂಲ್ ಹೋಗ್ತಾ ಇರ್ತಾರೆ ಹೆಂಗು. ಯಾಕೋ ಒಂದ್ ಕಿಲೋಮೀಟರ್ ಇದೆ ಇಲ್ಲಿ ನನ್ನ ಮನೆಯಿಂದ ನನ್ನ ಹಸ್ಬೆಂಡ್ ಮನೆ. ಹೆಂಗ್ ಹೋಗ್ತಾನೆ ನೋಡೋಣ. ಬಾಯ್ ಬಾಯ್ ಬಾಯ್. ಎಲ್ಲಿ ಬರ್ತದೆ ನಾನು? ಒಳಗಿಡು ಅಂತ ಅಂದ್ರೆ ಇಲ್ಲ ನಾನು ಬರ್ತೀನಿ ಅಂದ. ಸರಿ ಬರ್ಲಿ ಅನ್ಬಿಟ್ಟು ಬಿಟ್ಟು ಬರ್ತಾ ಇದೀನಿ. ಹಿಂದೆ ಬರ್ತಾ ಇದ್ದಾನೆ ಅವನು.
ನೀನು ಆಮೇಲೆ ಬರೀವಂತೆ, ನಾನು ಫಸ್ಟ್ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಹ್ಞೂ ಆಯ್ತಾಯ್ತು. ನಾನು ಅವ್ರ ರೀತಿ ಇಂಟ್ರೊಡ್ಯೂಸ್ ಮಾಡ್ತಾಳಂತೆ ನೋಡಿ. Introduction start. ನೋಡ, ನಿಮ್ಮಮ್ಮ ಇಂಟ್ರೊಡಕ್ಷನ್ ಕೊಡ್ತಾ ಬರ್ಲಿಕ್ಕೆ. ಈ ಕಡೆಗೆ ಬಾರ ಕಿಸಿ ಕಿಸಿ. ಹಿಂದಗಡೆ ಓದ್ಕೊತವನೆ. ಹ್ಞೂ ಬರ್ಲಾ? ಹಾಂ ಸ್ಟಾರ್ಟು, ಆ್ಯಕ್ಷನ್. ಹೇಳು. ನಮಸ್ಕಾರ, ನಿನ್ನ ಹೆಸರು ಹೇಳು.
ನಮಸ್ಕಾರ,
ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ರಮ್ಯಾ ಅಂತ. ಇವ್ನು ನಮ್ಮ ಮಗ ಇವ್ ನನ್ನ ಮಗ.
ನೀವೇನಾಗಬೇಕು ಚಂದನಂಗೆ? ಹಾಂ, ನಿಮ್ಮ ಮನೆಯವ್ರ ಹೆಸರೇನು?
ನಮ್ಮ ಮನೆಯವ್ರ ಹೆಸರು ಕೃಷ್ಣೇಗೌಡ.
ಚಂದನಂಗೆ ನೀವೇನಾಗಬೇಕು?
ಚಂದನಂಗೆ ಅವರು ವಾರಗೀತೆ ಆಗಬೇಕು.
ಚಂದನ ಬೇಡವಾ ವಿಡಿಯೋಗೆ?
ಬರ್ಬೋದು.
ಇಷ್ಟ ಇದ್ರೆ.
ಇವಾಗ ಇಂಟ್ರೊಡ್ಯೂಸ್ ಮಾಡಾದ್ಮೇಲೆ ಬರ್ಬೋದು ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ದವ್ರು ಡಿಸ್ ಇಲ್ದವ್ರು ಡಿಸಪಾಯಿಂಟ್ ಮಾಡಿಬಿಡಿ ಅಷ್ಟೇ.
ಸಬ್ಸ್ಕ್ರೈಬ್ ಮಾಡಿ. ನೋಡಿ ಹೆಂಗೆ ನಾನು ಹೊರ್ಗಿದ್ದೆ, ಫುಲ್ಲು ಅಪ್ಡೇಟ್ ನಾನು ಹೊರ್ಗಿದ್ದೆ ಗೊತ್ತಾ? ತುಂಬ ಜನ ಕೇಳ್ತಿದ್ರಿ ತೋರಿಸಿ ತೋರಿಸಿ ವ್ಲಾಗಲ್ಲಿ ಯಾಕಿಲ್ಲ ಅಂತ. ನಾನು ಹೊರ್ಗಿದ್ದೆ ಇವಾಗ ನಮ್ಮನೇಲೇ ಇದ್ದಾರೆ. ಅವಾಗ ಸ್ವಲ್ಪ ಹಬ್ಬದ ಟೈಮಲ್ಲಿ, ನಾನು ಹಬ್ಬದ ಟೈಮಲ್ಲಿ ಇಲ್ಲಿಗೆ ಬಂದಾಗ ಇವಳು ಹಬ್ಬದ ಟೈಮ್ಗೆ ಅಲ್ಲಿಗೆ ಹೋಗ್ತಿದ್ಲು, ಹಂಗಾಗಿ ಸಿಗ್ತಿರ್ಲಿಲ್ಲ ಅಷ್ಟೇ. ಮತ್ತೆ ರಮ್ಯಾ, ಹೆಂಗಿದೆ ಲೈಫು?
ಲೈಫ್ ಚೆನ್ನಾಗೈತೆ, ನಿಂದು?
ನಮ್ಮದು ಚೆನ್ನಾಗಿದೆ. ಇನ್ಮೇಲೆ ಇಬ್ರು ಸರಿ ವ್ಲಾಗ್ಸ್ ಮಾಡೋಣ, ಓಕೆನಾ?
ಓಕೆ.
ಇವಳು ನನ್ನ ಹೊರ್ಗಿತ್ತಿ ರಮ್ಯಾ ಅಂತ ಅವಳ ಹೆಸರು. ಬಾ ಕಾಫಿ ಗಿಫಿ ಮಾಡೋಣ.
ಕುಡಿಯೋದ.
ಕಿಶೋರ ಬಾಯ್. ಎಲ್ಲದವನು
ನೀರು ಇರ್ಕೊಂಡು ತಾತ ತಾತ ನೀರು ಇರ್ಕೊಂಡು
ಕಿಶೋರಿ? ಬಾಯ್.
ಅಕ್ಕ, ಮಜ್ಜಿಗೆ ನಿಂತೈತಾ?
ಹಾ, ಮಜ್ಜಿಗೆ ತಂದಿಲ್ಲ ನಾನು.
ಅಲ್ಲೇ ಇರಿಕಂಡ್ಲಲ್ಲ ಇಲ್ಲ.
ಅಲ್ಲೈತ ಅಲ್ಲೈತ ತಡಿಯಮ್ಮ. ಓ ಮಜ್ಜಿಗೆ ಮಜ್ಜಿಗೆ. ಬಾಯ್ ಕಿಶೋರ. ಮುತ್ತ ಕೊಡು, ಮುತ್ತ ಕೊಡ್ಲಾ? ಬಾಯ್ ರಮ್ಯಾ.
ಹ್ಞೂ ಸರಿ. ಅದು ಏನು ಮಾಡ್ತೀಯ ಈಗ?
ಆಯ್ತು, ಇಟ್ಕೊಂಡು ಪೂಜೆ ಮಾಡ್ತೀನಿ. ತೋರಿಸ್ತೀನಿ ಬಿಡು, ಯುಗಾದಿ ಹಬ್ಬಕ್ಕೆ ಬರ್ತೀನಲ್ಲ.
ಹೇಳಂಗಂತ ನೆನ್ನವು ಮಜ್ಜಿಗೆ ಅಂತ.
ಹಾ ಹೇಳ್ತೀನಿ.
ಬರುವಾಗ ಆ ಹಬ್ಬಕ್ಕೆ ಬರುವಾಗ ಬಟ್ಟೆಗಳು ತಾಬ.
ಹಾಂ ಹ್ಞೂ ಏನಪ್ಪಾ? ಸರಿ ಆಯ್ತಮ್ಮ, ಬರ್ತೀನಿ. ಹ್ಞೂ ಅವಯ ಅವಯಕ್ಕೆ ನೋಡ್ಲಾ, ಇಪ್ಪತ್ತು ದಿವಸ ಆಗೈತೆ ಹೋಗಿ ಹೋಗಿ ಬಂದೈತೆ.
ಓ ನಾಳೆಕ್ಕೆ ಮಗವ ಸಿಡಿಮರಕ್ಕೆ ಇದು ಮಾಡ್ಕೋಬೇಕು.
ಏನ್ ಮಾಡೋಣ ಹೇಳು?
ಹೋಗಿ ಅಣ್ಕ ಮುಟ್ಕೊಂಡು ಜಾತ್ರೆಗೆ ಹೋಗ್ಬಿಟ್ಟು ಬರ್ತೀವಿ.
ಮಗ ನೋಡಂಗಾಗಿತ್ತಿಲ್ವಾ ನಿಂಗೆ? ಏನವಾ ಮಗ ನೋಡಂಗಾಗಿತ್ತಿಲ್ವಾ?
ಆ ನಮ್ಮ ಅವ್ವನ್ನೂ ಕರ್ಕೊಂಡು ಹೋಗ್ತೀವಿ.
ಬಂದಿದ್ರ ಅವತ್ತು ಊರಿಗೆ ಒಂದ್ ಗಳಿಗೆ ಅಟ್ಗೆ ಎತ್ಕೊಳ್ಳಲ್ಲ ಅವತ್ತು. ಅದು ಹತ್ಕೊಂಡು ಮುತ್ನುಕೊಂಡಲ್ಲಿ ನಾನು ಅಡುಗೆ ಮಾಡ್ಬೇಕು, ಉಣ್ಣಕ್ಕೆ ಇಕ್ಬೇಕು ಅಂತ ಇದು ಮಾಡಿದೆ.
ಹ್ಞೂ, ಇಲ್ಲ, ಅವ್ರು ಯಾರು ಕರಿಯಕ್ಕಲ್ಲ.
ಇವತ್ತು ಎತ್ಕೆ ಸಾಕದ?
ಹ್ಮ್ ಎತ್ಕೆ ಬಂತಟ್ಟಿಂದ ಎತ್ಕೊಂಡಿದ್ದೀನಿ ನಾನು.
ಹ್ಞೂ
ಮರ್ತ್ಕೊಂಡವಳ ನಿನ್ನ.
ಹ್ಮ್ ಬರ್ತಾ
ಹಾ
ಹ್ಞೂ, ಯಾವ್ರಿಗೆ ಯಾವಾಗಿದ್ರು ಯಾರು ಕರೀತಾರಲ್ಲ, ನಾವು
ಬಂದದ್ದು ಎತ್ಕೊಂಡಿದ್ದೆ ಕಥ. ಮಕ್ ಮಕನ ನೋಡೋದು.
ಅಲ್ಲಲ್ಲ ಮೊಚ್ಚಿ ಮೊಚ್ಚಿಕ ಅವಯಕ್ಕಿಲ್ಲ ಅವಯಕ.
ಹೋದಾಗ ಬಂದಾಗ ಮಾತಾಡ್ಸ್ಕೊಂಡು ಬರೀವು.
ಅಶ್ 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 ಅಶ್.
ಏಯ್ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇನೆ.
ಶಿಶ್.
ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ನ ಕೊಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಾನು ವ್ಲಾಗ್ಸ್ನ ಮಾಡೋದನ್ನ ಬಿಟ್ಬಿಟ್ಟಿದ್ದೆ ಸಮ್ ಇಶ್ಯೂಯಿಂದ, ಬಟ್ ಇದ್ಮೇಲೆ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಿದ್ದೀರಾ, ಮೆಸೇಜಸ್ ಮಾಡ್ತಾಯಿದ್ದೀರಾ, ನಿಮ್ಮ ವ್ಲಾಗ್ಸು, ನಿಮ್ಮ ಮಕ್ಕಳನ್ನ, ನಿಮ್ಮ ಫ್ಯಾಮಿಲಿ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ, ಮಾಡಿ ವ್ಲಾಗ್ಸ್ ಮಾಡೋದು ಬಿಡಬೇಡಿ ಅಂತ. ಸೊ ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಫ್ರೆಶ್ ಅಪ್ ಆಗಬೇಕು. ಯಾರೆಲ್ಲ ಇಲ್ಲಿವರೆಗೂ ನನ್ನ ವ್ಲಾಗ್ ನೋಡಿದ್ದೀರಾ ಅವರೆಲ್ಲರಿಗೂ thank you so much. Thank you thank you for watching.